ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ನನ್ನ ಚಾನಲ್ Finance Guru Kannadaಗೆ ಸುಸ್ವಾಗತ. ಈ ಚಾನಲ್ನಲ್ಲಿ ನಾನು ಹತ್ತು ಹಲವಾರು ವಿಡಿಯೋ ಎವ್ರಿ ಆಲ್ಟರ್ನೇಟಿವ್ ಡೇಸ್ ಒಂದು ಹೊಸ ವಿಡಿಯೋ ಜೊತೆ ಬರ್ತೀನಿ. ಈ ಒಂದು ಚಾನಲಲ್ಲಿ ನಾನು ಪೋಸ್ಟ್ ಮಾಡುತ್ತಾ ಇರೋ ವಿಷಯಗಳು ಬಂದು ಬರೀ Finance ರಿಲೇಟೆಡ್ ಆಗಿರುತ್ತೆ. ಅಂದರೆ stock exchange, Sharemarket, cryptocurrency, mutual funds ಮತ್ತು ಹತ್ತು ಹಲವಾರು ಫಿನಾನ್ಷಿಯಲ್ ಆಸ್ಪೆಕ್ಟ್ಸ್ಗಳ ಬಗ್ಗೆನೇ ಇರುತ್ತೆ. ಸೊ ಇವತ್ತು ನಾನು ಚೂಸ್ ಮಾಡ್ಕೊಂಡಿರುವಂಥ ವಿಷಯ ಬಂದ್ಬಿಟ್ಟು ಏಂಜಲ್ ಒನ್. ಇದನ್ನ ಏಂಜಲ್ ಬ್ರೋಕಿಂಗ್ ಅಂತಾನೂ ಕರೀತಾ ಇದ್ರು ಹಿಂದೆ, ಈಗ ಅದನ್ನ ಹೆಸರು ಚೇಂಜ್ ಮಾಡಿ ಏಂಜಲ್ ಒನ್ ಅಂತ ಕರೀತಾರೆ ಲಾಸ್ಟ್ ಮೂರು ವರ್ಷದಿಂದ. ಸೊ ಅದ್ರ ಬಗ್ಗೆ ನಾನು ಇವತ್ತು ಕೆಲವೊಂದು ಮಾಹಿತಿಗಳನ್ನ ತಗೊಂಡು ಬಂದಿದ್ದೀನಿ ನಿಮ್ಮ ಹತ್ರ. ಸೊ ಏಂಜಲ್ ಒನ್ ಯಾವಾಗ ಸ್ಥಾಪನೆ ಆಯಿತು, ಅದರ ಫೌಂಡರ್ಸ್ ಯಾರು, ಮತ್ತು ಆ ಕಂಪ್ನಿಗಳ ವಹಿವಾಟೇನು, ಮತ್ತು ಟ್ರಾನ್ಸಾಕ್ಷನ್ ಏನು, ಟರ್ನ್ ಓವರ್ ಏನು, ಇವೆಲ್ಲದರ ವಿಷಯಗಳ ಬಗ್ಗೆನೂ ತಿಳ್ಕೊತಾ ಇದ್ದೀವಿ ಇವತ್ತು. ಅದ್ರ ಜೊತೆಗೆ ನಾನು ನಿಮಗೆ ಏಂಜಲ್ ಬ್ರೋಕಿಂಗಲ್ಲಿ ಹೇಗೆ ಒಂದು ಡಿಮೇಟ್ ಅಕೌಂಟ್ನ ಓಪನ್ ಮಾಡಿ ಅದರಲ್ಲಿ ನೀವು ಟ್ರೇಡ್ ಮಾಡ್ಕೋಬಹುದು. ಸೊ ಏಂಜಲ್ ಅಕೌಂಟಲ್ಲಿ ಏಂಜಲ್ ಒನ್ನಲ್ಲಿ ಯಾವ ರೀತಿ ಡಿಮೇಟ್ ಅಕೌಂಟ್ನ ಓಪನ್ ಮಾಡ್ಬೋದು ಅಂತಲೂ ನಾನು ಇವತ್ತು ನನ್ನ ಮೊಬೈಲ್ ಸ್ಕ್ರೀನಲ್ಲಿ ನಿಮ್ಗೆಲ್ರಿಗೂ ತೋರಿಸ್ಕೊಡ್ತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹಾಗೂ ನನ್ನ ವೀಡಿಯೋಸ್ಗಳನ್ನ ಇತರರಿಗೂ ಶೇರ್ ಮಾಡಿ. ಸೊ ಇಷ್ಟನ್ನು ಹೇಳ್ತಾ ನಾವು ವಿಡಿಯೋನ ಪ್ರಾರಂಭಿಸೋಣ. ಸೊ ಏಂಜಲ್ ಒನ್ ಬಗ್ಗೆ ಇನ್ಫಾರ್ಮೇಷನ್ಸ್ನ ಕೊಡ್ತಾ ಇದ್ದೀನಿ. ಸೊ ಏಂಜಲ್ ಬ್ರೋಕಿಂಗನ್ನು ಎಂಟು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತಾರರಂದು ಖಾಸಗಿ ಸೀಮಿತ ಕಂಪನಿಯಾಗಿ ಸಂಯೋಜಿಸಲಾಯಿತು. ನಂತರ ಏಂಜಲ್ ಬ್ರೋಕಿಂಗ್ ಅನ್ನು ಸಂಪತ್ತು ನಿರ್ವಹಣೆ ಅಂದರೆ ವೆಲ್ತ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೀವಿ, ಚಿಲ್ಲರೆ ಮತ್ತು ಕಾರ್ಪೊರೇಟ್ ಬ್ರೋಕಿಂಗ್ ಸಂಸ್ಥೆಯಾಗಿ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಸಂಯೋಜಿಸಲಾಯಿತು. ನವೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಏಂಜಲ್ ಕ್ಯಾಪಿಟಲ್ ಮತ್ತು ಡೆಪ್ಟ್ ಮಾರ್ಕೆಟ್ ಲಿಮಿಟೆಡ್ ಕಾನೂನು ಘಟಕವಾಗಿ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ನ ಸದಸ್ಯತ್ವವನ್ನು ಪಡೆದುಕೊಂಡಿತು. ಕಂಪನಿಯು ತನ್ನ ಸರಕು ಬ್ರೋಕಿಂಗ್ ವಿಭಾಗ ವಿಭಾಗವನ್ನು ಏಪ್ರಿಲ್ ಎರಡು ಸಾವಿರದ ನಾಲ್ಕರಲ್ಲಿ ತೆರೆಯಿತು. ನವೆಂಬರ್ ಎರಡು ಸಾವಿರದ ಏಳರಲ್ಲಿ ಬಿರ್ಲಾ ಸನ್ಲೈಫ್ ಇನ್ಶೂರೆನ್ಸ್ ತನ್ನ ವಿಮಾ ಉತ್ಪನ್ನಗಳನ್ನು ವಿತರಣೆಗಾಗಿ ಏಂಜಲ್ ಬ್ರೋಕಿಂಗ್ ಜೊತೆ ಕೈಜೋಡಿಸುತ್ತೆ. ಇಂಟರ್ನ್ಯಾಷನಲ್ Finance ಕಾರ್ಪೊರೇಷನ್ ಡಿಸೆಂಬರ್ ಎರಡು ಸಾವಿರದ ಏಳರಲ್ಲಿ ಏಂಜಲ್ ಬ್ರೋಕಿಂಗ್ನಲ್ಲಿ ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಪಾಲನ್ನು ಹೊಂದುತ್ತೆ. ಹದಿನೆಂಟು ಪರ್ಸೆಂಟ್ ಪಾಲು ಅಂದರೆ ಸರಿಸುಮಾರು ನೂರ ಐವತ್ತೆರಡು ಕೋಟಿ. ಈಗಿನ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯಲ್ಲಿ ಆ ಒಂದು ಮೊತ್ತ ನಾನ್ನೂರ ಐವತ್ತೊಂಬತ್ತು ಕೋಟಿ ಅಂತ ಹೇಳ್ಬೋದು. ಅಷ್ಟು ಮೊತ್ತಕ್ಕೆ ಸಮಾನವಾಗಿರುತ್ತೆ. ಸೊ ಕಂಪನಿಯು ಅಕ್ಟೋಬರ್ ಟೂ ತೌಸಂಡ್ ಟ್ವೆಲ್ ರಲ್ಲಿ ನವದೆಹಲಿಯಲ್ಲಿ ಒಂದು ಕರೋಲ್ ಬಾಗ್ ಅನ್ನೋ ಒಂದು ಬ್ರಾಂಚಲ್ಲಿ ಕಚೇರಿನ ಓಪನ್ ಮಾಡುತ್ತೆ. ಎರಡು ಸಾವಿರದ ಹದಿಮೂರರಲ್ಲಿ ಇವ್ರ ಮೇಲೆ ಒಂದು ಕೇಸ್ ಫೈಲ್ ಆಗುತ್ತೆ. ಯಾವುದ್ರ ಬಗ್ಗೆ ಅಂದರೆ, ಈ ಫೆಬ್ರವರಿಯಿಂದ ಮೇ ಎರಡು ಸಾವಿರದ ಒಂದರ ಅವಧಿಯಲ್ಲಿ ಸನ್ ಇನ್ಫೋವೇಸ್ ಶೇರ್ಗಳ ವಹಿವಾಟುಗಳಲ್ಲಿ ಕಂಪನಿ ಮತ್ತು ಇತರ ಎರಡು ಘಟಕಗಳು ಮೋಸದ ಮತ್ತು ಅನ್ಯಾಯದ ವ್ಯಾಪಾರದ ಅಭ್ಯಾಸಗಳಲ್ಲಿ ತೊಡಗಿಸಿಕೊಂಡಿರುವುದನ್ನು ತನಿಖೆಯು ಕಂಡುಹಿಡಿದಿದ್ದು, ಆಮೇಲೆ ಇದರ ಪರಿಣಾಮವಾಗಿ ಸೆಬಿ ಎರಡು ವಾರಗಳ ಅವಧಿವರೆಗೂ ಹೊಸ ಗ್ರಾಹಕನು ನೀವು ತಗೊಳಂಗಿಲ್ಲ ಅಂತ ಅದ್ರ ಮೇಲೆ ನಿರ್ಬಂಧ ಹೇರುತ್ತೆ. ಏಂಜಲ್ ಅವರು ಸೆಬಿ ಆದೇಶದ ವಿರುದ್ಧ ಮೇಲ್ಮನವಿ ಸಲ್ಲಿಸ್ತಾರೆ. ಆದ್ರೂ ಈ ಸೆಕ್ಯೂರಿಟೀಸ್ ಮೇಲ್ಮನವಿ ನ್ಯಾಯಮಂಡಳಿಯು ಅದನ್ನು ವಜಾಗೊಳಿಸುತ್ತೆ. ಸೊ ಏಂಜಲ್ ಬ್ರೋಕಿಂಗ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತರಲ್ಲಿ ಆರಂಭಿಕ ಸಾರ್ವಜನಿಕ ಕೊಡುಗೆ, ಅಂದರೆ ಈ I P O ಅಂತ ಹೇಳ್ತೀವಿ, ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ ಏನು ಹೇಳ್ತೀವೋ ಅದ್ರ ಮೂಲಕ ಶೇರ್ಗಳನ್ನು ನೀಡಲು ಪ್ರಾರಂಭಿಸುತ್ತೆ. ಮತ್ತು ಅಕ್ಟೋಬರ್ ಐದು ಎರಡು ಸಾವಿರದ ಇಪ್ಪತ್ತರಂದು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಮತ್ತು ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಎರಡರಲ್ಲೂ ಪಟ್ಟಿ ಆಗುತ್ತೆ ಈ ಏಂಜಲ್ ಬ್ರೋಕಿಂಗ್ ಅಥವಾ ಏಂಜಲ್ ಒನ್. ಕಂಪನಿಯು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಏಂಜಲ್ ಒನ್ ಅಂತ ಮರುನಾಮಕರಣ ಮಾಡುತ್ತೆ. ಪ್ರಸ್ತುತ ಏಂಜಲ್ ಒನ್ ತನ್ನ ಬೆಲ್ಟ್ ಅಡಿಯಲ್ಲಿ ಐವತ್ತು ಲಕ್ಷಕ್ಕೂ ಅಧಿಕ ಹೆಚ್ಚು ಸಕ್ರಿಯ ಕ್ಲೈಂಟ್ಸ್ಗಳನ್ನು ಹೊಂದಿರುತ್ತೆ. ಭಾರತದ ಟಾಪ್ ಹತ್ತು ಸ್ಟಾಕ್ ಬ್ರೋಕಿಂಗಲ್ಲಿ ಏಂಜಲ್ ಬ್ರೋಕಿಂಗ್ ಮೂರನೇ ಸ್ಥಾನನ ಪಡೆಯುತ್ತೆ. ಸೊ ಸ್ನೇಹಿತರೆ, ಇಷ್ಟು ಏಂಜಲ್ ಬ್ರೋಕಿಂಗ್ ಬಗ್ಗೆ ನಾವು ತಿಳ್ಕೊಬೇಕಾಗಿರುವಂಥ ಒಂದು ವಿಷಯಗಳು. ಇವಾಗ ನಾವು ನಮ್ಮ ಹೇಗೆ ನಾವು ಏಂಜಲ್ ಒನ್ನಲ್ಲಿ ಅಕೌಂಟ್ನ ಓಪನ್ ಮಾಡೋದು ಅಥವಾ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡೋದು, ಮುಂದೆ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿದ್ಮೇಲೆ ನೀವು ಅದರಲ್ಲಿ ಮ್ಯೂಚುವಲ್ ಫಂಡ್ಸ್ ಆಗಿರ್ಬೋದು, ಎಸ್ ಐ ಪಿಗಳಲ್ಲಾಗಿರ್ಬೋದು, Equity, ಕಮಾಡಿಟಿ, Options ಯಾವುದ್ರಲ್ಲಿ ಬೇಕಾದರೂ ನೀವು ಇನ್ವೆಸ್ಟ್ ಮಾಡಿ ಹಣನ ಗಳಿಸ್ಬೋದು. ನಾವು ಟೈಮ್ ವೇಸ್ಟ್ ಮಾಡದೆ ಡೈರೆಕ್ಟಾಗಿ ನಾವು ಮೊಬೈಲ್ ಸ್ಕ್ರೀನ್ಗೆ ಹೋಗೋಣ. ಮೊಬೈಲ್ ಸ್ಕ್ರೀನಲ್ಲಿ ನಾನು ನಿಮಗೆ ಅಕೌಂಟ್ ಹೇಗೆ ಓಪನ್ ಮಾಡೋದು ಏಂಜಲ್ ಬ್ರೋಕಿಂಗಲ್ಲಿ ಅಂತ ಹೇಳ್ಕೊಡ್ತಾ ಇದ್ದೀನಿ.
ಫಸ್ಟು ಪ್ಲೇಸ್ಟೋರ್ಗೆ ಹೋಗಬೇಕು. ಸೊ ಪ್ಲೇಸ್ಟೋರಲ್ಲಿ ಅಲ್ಲೇ ಕೆಳಗಡೆ ನೋಡಿ ಇದೆ, ಅಲ್ಲಿ ಏಂಜಲ್ ಒನ್ ಅಂತ, ಅದನ್ನು ಕ್ಲಿಕ್ ಮಾಡಿ. ಜಸ್ಟು ಇನ್ಸ್ಟಾಲ್ ಅಂತ ಕೇಳುತ್ತೆ, ಇನ್ಸ್ಟಾಲ್ ಮಾಡಿ. ಸೊ ಅದು ಇನ್ಸ್ಟಾಲ್ ಆಗ್ತಾ ಇದೆ. ಸೊ ಇದು ಇನಿಷಿಯಲ್ ನೇಮು ನಾನು ಹೇಳ್ದಂಗೆ ಏಂಜಲ್ ಬ್ರೋಕಿಂಗ್ ಅಂತ ಇತ್ತು, ಇವಾಗ ಏಂಜಲ್ ಒನ್ ಅಂತ ಆಗಿದೆ. ಸೊ ಇನ್ಸ್ಟಾಲ್ ಆಗ್ತಾ ಇದೆ ಅದು. ಇನ್ಸ್ಟಾ ಸೊ ಇನ್ಸ್ಟಾಲ್ ಆಗಿದೆ. ಇವಾಗ ವೆರಿಫೈಯಿಂಗ್ ಅಂತ ಬರ್ತಾ ಇದೆ, ಒಂದು ನಿಮಿಷ. Okay, scanning for viruses, installation completed. ಓಕೆನಾ? ಕೆಳಗಡೆ ನಿಮಗೆ ಆಪ್ಷನ್ ಇದೆ ನೋಡಿ, ಓಪನ್ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಏಂಜಲ್ ಒನ್ ಅಂತ ಓಪನ್ ಆಯಿತು. Allow Angel Ones to send you notification, ನಿಮ್ಗೆ ಇಷ್ಟ ಇದ್ದರೆ ಕೊಟ್ಕೊಳ್ಳಿ, ಇಲ್ಲ don't hello ಅಂತ ಕೊಟ್ಕೊಳ್ಳಿ, ಅಂತ ತೊಂದರೆ ಇಲ್ಲ.
ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಏನಂತ ಇದೆ ಅಂದರೆ hundred percent paperless K Y C ಮೇಲೆ invest and trade in mutual fund, stocks, I P O, E F E T Fs, F and O, S G Bs, commodities and currency ಅಂತ. ಸೊ ಲಾಗಿನ್ ಅಂದರೆ ನಿಮ್ಮ ಹತ್ರ ಆಲ್ರೆಡಿ ಪಾಸ್ವರ್ಡ್ಸ್ ಎಲ್ಲ ಇದ್ದರೆ ಲಾಗಿನ್ ಆಗ್ಬೋದು, ಇಲ್ಲ ಸೈನ್ ಅಪ್ ಅಂತ ಆಪ್ಷನ್ ಇದೆಯಲ್ಲ ಕೆಳಗಡೆ, ಅದನ್ನು ಕೊಡಬೇಕಾಗುತ್ತೆ, ಅದನ್ನು ಕೊಡಿ. ಸೊ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾ ಇದೆ. ಸೊ ಮೊಬೈಲ್ ನಂಬರ್ನ ಯಾವುದಿದೆಯೋ ಆ ಮೊಬೈಲ್ ನಂಬರ್ ಹಾಕಿ. ರೆಫರಲ್ ಕೋಡ್ ಕೇಳುತ್ತೆ. ಈ ರೆಫರಲ್ ಕೋಡಲ್ಲಿ ದಯವಿಟ್ಟು ಎಲ್ಲರೂ ನನ್ನ ಕೋಡ್ ಹಾಕಿ, B five double six seven six, ಇದು ನಂದು ರೆಫರಲ್ ಕೋಡು. ಸೊ ಈ ಕೋಡ್ ಹಾಕಿ ನೀವು ನೆಕ್ಸ್ಟ್ ಅಂತ ಕೊಟ್ಟರೆ ನಿಮಗೆ ಈ ಪರ್ಮಿಷನ್ ಎಲ್ಲ ಕೇಳುತ್ತೆ, ಎಸ್ ಎಮ್ ಎಸ್ಗೆ, ಲೊಕೇಶನ್ಗೆ, ಕಾಂಟ್ಯಾಕ್ಟ್ಸ್ಗೆ. ನೀವು ಡೆನಿ ಪರ್ಮಿಷನ್ ಅಂತ ಕೊಟ್ಟರೆ ಕೆಲವೊಂದು ಸರಿ ನಿಮಗೆ ಮೆಸೇಜಸ್ ಬರಲ್ಲ, ಅಥವಾ ನಿಮ್ಮ ಲೊಕೇಶನ್ ಕೆಲವೊಂದು ಸರಿ ನಮಗೇನಂದರೆ ಇವು ಒಳ್ಳೊಳ್ಳೆ Futures ಬೇಕು ಅಂತ ಹೇಳಿದ್ರೆ ಲೊಕೇಶನ್ ಆನಲ್ಲೇ ಇಟ್ಟಿದ್ರೇ ಒಳ್ಳೆಯದು. ಇದರಿಂದ ಇವರು ಏಂಜಲ್ ಬ್ರೋಕಿಂಗ್ ಅವ್ರೇನು ನಮ್ಮ ದುಡ್ಡನ್ನೆಲ್ಲ ತೆಗೆದುಬಿಡಲ್ಲ. ಸೊ ಇದು ಯೂಸರ್ ಫ್ರೆಂಡ್ಲಿ ಆಗಿರುತ್ತೆ, ಜೊತೆಗೆ ಫುಲ್ಲು ಸೇಫ್ ಆ್ಯಪ್ ಆಗಿರುತ್ತೆ. ಸೊ ಗ್ರ್ಯಾಂಟ್ ಪರ್ಮಿಷನ್ ಅಂತ ಏನಿದೆಯೋ ಅದ್ರ ಮೇಲೆ ಕ್ಲಿಕ್ ಮಾಡಿ. ತಿರ್ಗಾ ಅದು allow Angel One access to this D device ಅಂತ ಇದೆ. ನೀವು ಅದನ್ನು ಬೇಕು ಅಂದರೆ ವೈಲ್ ಯೂಸಿಂಗ್ the app ಅಂತ ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. So next Angel One access to your contact ಅಂತ ಇದೆ, ಅದನ್ನು ಕೊಟ್ಕೊಳ್ಳಿ ಅಲೋ ಅಂತ, ಏನು ತೊಂದರೆ ಇಲ್ಲ. ಅದೇ ಥರ ಮೆಸೇಜು ಅದನ್ನೆಲ್ಲ ವ್ಯೂ ಮಾಡೋದಕ್ಕೆ ಅಂತ ಕೇಳುತ್ತೆ, ಕೊಡ್ಬೋದು, ಅದು ಏನು ತೊಂದರೆ ಇಲ್ಲ. ಇಷ್ಟಾದಮೇಲೆ ನಿಮಗೆ ಒಂದು ನಿಮ್ಮ ರಿಜಿಸ್ಟರ್ಡ್ ಇಮೇಲ್ಗೆ ಒಂದು ಬರುತ್ತೆ, ಅದನ್ನು ಆಟೋ ಫಿಲ್ ಅಂತ ಕೊಟ್ಟಿದ್ದೆ. ಸೊ ಅದಕ್ಕೋಸ್ಕರ ಸೊ ಇವಾಗ ಅದು ಕೇಳುತ್ತೆ ಮೊಬೈಲ್ ನಂಬರ್ ಅಂತ, ಆಮೇಲೆ ಎಂಟರ್ your full name ಅಂತ ಕೇಳುತ್ತೆ. ನಾನು ಇಲ್ಲಿ ಇನ್ನೊಬ್ಬರು ನಮ್ಮ ರಿಲೇಷನ್ ಒಬ್ಬರು ಇದ್ದಾರೆ, ಅವ್ರಿಗೋಸ್ಕರ ನಾನು ಈ ಅಕೌಂಟ್ನ ಓಪನ್ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ, ಹಂಗೆ ನಿಮಗೆ ತೋರಿಸ್ತಾ ಇದ್ದೀನಿ. ರಚನಾ ಆದ್ಯ ಅಂತ ಅವ್ರ ಹೆಸರು. ಸೊ ನೆಕ್ಸ್ಟ್ ಅಂತ ಕೊಡಿ. ಸೊ ಕಂಟಿನ್ಯೂ ವಿತ್ ಗೂಗಲ್ ಅಂತ ಕೇಳುತ್ತೆ. ಸೊ ರಚನಾ ಆದ್ಯ ಟೂ ತೌಸಂಡ್ ಸಿಕ್ಸ್ ಅಂತ ಅವ್ರದ್ದು, ರಚನಾ ಡಾಟ್ ಆದ್ಯ ಅಂತ, ಅದನ್ನು ಚೂಸ್ ಮಾಡ್ಕೊಳ್ಳಿ. ಸೊ ಇಷ್ಟಾದಮೇಲೆ ಅದು Aadhaar card, PAN card details first ಕೇಳುತ್ತೆ. ಪಾನ್ ಕಾರ್ಡ್ ನಂಬರ್ ಹಾಕಿ ಅದನ್ನ ಸಬ್ಮಿಟ್ ಕೊಡಿ. ಆಮೇಲೆ ತಿರ್ಗಾ ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಅದನ್ನು ಹಾಕಿ ಸಬ್ಮಿಟ್ ಕೊಡಿ. ಆಮೇಲೆ ನಿಮ್ಮ ಒಂದು ಇಮೇಲ್ಗೆ ಒಂದು ಪಾಸ್ವರ್ಡ್ ಬರುತ್ತೆ. ಇಷ್ಟು ಬಂದಮೇಲೆ ಸೊ ಈಸಿಯಾಗಿ ನೀವು ಅಕೌಂಟ್ನ ಓಪನ್ ಮಾಡ್ಕೋಬೋದು. ನಾವಿವಾಗ ಸುಮ್ಮನೆ ಸಬ್ಮಿಟ್ ಕೊಟ್ಟರೆ ಅದು ತಗೊಳ್ಳಲ್ಲ. ಸೊ ಪಾನ್ ನಂಬರು ಇರಲೇಬೇಕು. ಸೊ ಯಾರು ಹದಿನೆಂಟು ವರ್ಷಕ್ಕಿಂತ ಜಾಸ್ತಿ ಇರ್ತಾರೋ ಅವ್ರು ಮಾತ್ರ ಇದನ್ನು ಮಾಡ್ಕೊಳ್ಳಿ. ಇಲ್ಲ ಕಡಿಮೆ ಇರೋರು ಮಾಡ್ಬೋದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನಾನೇನು ಹೇಳೋದು ಅಂದರೆ, ನಿಮಗೆ ಏಂಜಲ್ ಬ್ರೋಕಿಂಗಲ್ಲಿ ಅಥವಾ ಬೇರೆ ಇನ್ಯಾವುದೇ ಒಂದು ಸ್ಟಾಕ್ ಬ್ರೋಕಿಂಗಲ್ಲೂ ತಾವು ಇನ್ವೆಸ್ಟ್ ಮಾಡಬೇಕಾದ್ರೆ ಅಥವಾ ಟ್ರೇಡಿಂಗ್ ಮಾಡಬೇಕಾದ್ರೆ ಸಾಕಷ್ಟು ಅನುಭವನ ಹೊಂದಿ.
ಅಂದರೆ ಮ್ಯೂಚುವಲ್ ಫಂಡ್ಸ್ಗೆ ಎಸ್ ಐ ಪಿಗೆಲ್ಲ ಏನೂ ಅನುಭವ ಬೇಕಾಗಿಲ್ಲ. ನೀವು ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಆರಾಮಾಗೆ ಅದರಲ್ಲೂ ನೀವು ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಬಟ್ ಟ್ರೇಡಿಂಗ್ ಮಾಡಬೇಕಾದ್ರೆ ಮಾತ್ರ ಕಂಪಲ್ಸರಿ ಅದನ್ನು ತಿಳ್ಕೊಳ್ಳಿ, ಓಕೆನಾ? ಸುಮ್ಮನೆ ಈಗ ನಾನೊಂದು ಪಾನ್ ನಂಬರ್ ಹಾಕ್ತಾಯಿದ್ದೀನಿ ಸುಮ್ಮನೆ ನಿಮಗೆ ತೋರ್ಸೋಕ್ಕೋಸ್ಕರ. ಅದು ತೊಗೊಂಡ್ಲಿಲ್ಲ ಅಂದರೆ ನೀವು ಕರೆಕ್ಟಾಗಿರೋ ಪಾನ್ ನಂಬರೇ ಹಾಕಬೇಕಾಗತ್ತೆ. ಸೊ ಸಬ್ಮಿಟ್ ಅಂತ ಕೊಡಿ. So PAN card is already registered with account ಅಂತ ಇದೆ. ಸೊ ಅವ್ರು ಯಾವಾಗೋ ಇನ್ನು ಹಿಂದೆನೂ ಒಂದು ಸರಿ ಟ್ರೈ ಮಾಡಿರ್ತಾರೆ ಈ ಥರ. ಸೊ ಅದಕ್ಕೋಸ್ಕರ ಅವ್ರಿಗೆ ಆಲ್ರೆಡಿ ರಿಜಿಸ್ಟರ್ ಆಗಿರುತ್ತೆ. ಸೊ ಅದು ಇನ್ನೇನು ಕೇಳಲ್ಲ, ಇಲ್ಲಿಂದ ಇದು ತುಂಬ ಸಿಂಪಲ್ ಇದೆ ಸ್ಟೆಪ್ಸು. ಅವ್ರದ್ದು ಪಾನ್ ಕಾರ್ಡ್ ಡೀಟೇಲ್ಸ್ನ ಹಾಕಿದ ತಕ್ಷಣ ಅದು ವೆರಿಫೈ ಮಾಡುತ್ತೆ. ನೆಕ್ಸ್ಟು ಆಧಾರ್ ಕಾರ್ಡ್ ಡೀಟೇಲ್ಸ್ ಹಾಕಿದ ತಕ್ಷಣ ವೆರಿಫೈ ಮಾಡುತ್ತೆ. ನೀವು ಅವೆರಡನ್ನೂ ಅಪ್ಲೋಡ್ ಮಾಡಿ ಅಂತ ಕೇಳುತ್ತೆ. ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮದು ಒಂದು ಏಂಜಲ್ ಬ್ರೋಕಿಂಗ್ ಅಕೌಂಟು ಓಪನ್ ಆಗುತ್ತೆ.
ಸೊ ವೀಕ್ಷಕರೇ, ಎಲ್ಲರೂ ನೀವು ಮೊಬೈಲ್ ಸ್ಕ್ರೀನಲ್ಲಿ ನಾನು ಹೇಳ್ಕೊಟ್ಟಿರುವಂಥ ಅಕೌಂಟ್ ಓಪನ್ ಮಾಡಿರುವಂಥ ವಿಧಾನನ ತಿಳ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಯಾರ್ಯಾರು ಅಕೌಂಟ್ ಓಪನ್ ಮಾಡ್ತೀರಾ ಅವರೆಲ್ಲರೂ ನನ್ನ ಒಂದು ರೆಫರೆನ್ಸ್ I D use ಮಾಡಿ ಮಾಡಿ. ಸೊ ಯಾರ್ಯಾರು ನನ್ನ ರೆಫರೆನ್ಸ್ I D use ಮಾಡಿ ಡಿಮೇಟ್ ಅಕೌಂಟ್ನ ಓಪನ್ ಮಾಡ್ತಾರೆ ಅವ್ರಿಗೆ ಮುಂದೆ ಯಾವುದೇ ರೀತಿಯಾದ ಡೌಟ್ಸ್ ಏನೇ ಬಂದ್ರೂ ನನಗೆ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಫೋನ್ ನಂಬರು ಅಥವಾ ನನ್ನ ಇಮೇಲ್ I D ಬಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲೇ ಇರುತ್ತೆ. ನೀವು ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಏನಾದರೂ ಸಪೋರ್ಟ್ ಬೇಕು ಅಂದರೆ ನಮ್ಮ ನನ್ನ ಹತ್ರ ನೀವು ಮಾತಾಡ್ಬೋದು, ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟನ್ನು ಹೇಳ್ತಾ ಇವತ್ತಿನ ವೀಡಿಯೋನ ಮುಗಿಸ್ತಿದ್ದೀನಿ ನಾನು. ಸೊ ಅದಕ್ಕೂ ಮುಂಚೆ ನಾನು ಏನು ಹೇಳಬೇಕು ಅಂತ ಇಷ್ಟಪಡ್ತೀನಿ ಅಂದರೆ, ಯಾರ್ಯಾರಿಗೆ ಈ ವಿಡಿಯೋ ಕಂಫರ್ಟಬಲ್ ಆಗಿರುತ್ತೋ ಇದನ್ನು ನೋಡಿ, ಅಥವಾ ಯಾರ್ಯಾರಿಗೆ ಇಂಗ್ಲೀಷಲ್ಲಿ ಕಂಫರ್ಟಬಲ್ ಆಗಿರ್ತೀರೋ ಅವ್ರಿಗೆ ಸೇಮ್ ವಿಡಿಯೋ ಬಂದ್ಬಿಟ್ಟು ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇನ್ನೊಂದು ನನ್ನ ಚಾನಲಲ್ಲಿ the financial wisdom ಅನ್ನೋ ಚಾನಲಲ್ಲಿ ಇರುತ್ತೆ. ಆ ಒಂದು ಚಾನಲ್ದು ಡಿಸ್ಕ್ರಿಪ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಇರುತ್ತೆ. ಆ ಲಿಂಕ್ಸ್ನ ಕ್ಲಿಕ್ ಮಾಡಿದ್ರೆ ನೀವು ಆ ಚಾನಲ್ಗೆ ಹೋಗ್ತೀರಾ. ಆ ಚಾನಲಲ್ಲಿ ಈ ಮಾಡಿರುವಂಥ ಇವಾಗ ಸೇಮ್ ವಿಡಿಯೋ ಬಂದು ಇಂಗ್ಲೀಷ್ ವರ್ಷನಲ್ಲಿರುತ್ತೆ. ಸೊ ನೀವು ಅದನ್ನು ಕೂಡ ನೋಡ್ಬೋದು. ಸೊ ತಮ್ಮೆಲ್ರಿಗೂ ತುಂಬ ಹೃದಯದ ಧನ್ಯವಾದ.